ಎಂಕುಲು ಎಂಕುಲು ಪೂರ ಪೋಯ ನಮ್ಮ ಕೈತಲ್ಲದೆ ಅವಳ ಬಾಲೆ ಬಾಲ್ಯದ ಅಪ್ಪೆ ಕೊಂಚ ಬೇಜಾರಾಪುಜೆ ಬಾಲೆ ಬಿಡ್ಪುಜೆ ಏನಂಚ ಪೋಯ ಒಂದು ಸಮಾಧಾನ ಬಾಲೆ ಸಮಾಧಾನ ಅನ್ಪುಜಿ ಕೇಳುಜಿ
ಹಾ ಅಂದಪ್ಪ ಕೂತ
ಅಂತ.
ಆತು ಒಂಜಿ ದೂರ ಉಂಟು ಪದಗೆ ಪದ ಪಾಡೋದು ಅಂಚ ಗೆತ್ತಿನ ಬಾಲ್ಯ ಕಾಂಡ ಮುಟ್ಟ ಲಕದಿಂಡಿ
ಹಾ ಬೇರೆ. ಹಾ
ಲಕ್ಕದ ಇನಿಲ್ಲ ಕಾಣೆ ತುಯ್ಯಬೋದು ಲಕ್ಕದನ್ನೇ ಬಾರ.
ಇನಿ ಮುಟ್ಲಲ್ಲ ಆನಿ ಜೆತ್ತಿನ ಬಾಲೆ ಇನಿ ಮುಟ್ಲಲ್ಲ ಹಾಕೋದು ಪಂಡ ವಾನಮ್ನೆ ನಿದ್ರೆ ಅದು.
ಹಾ
ಲಕ್ಕುಡು ಎಚ್ಚರಿಕೆ ಹಾಕು ತಿನ್ಪುಡು ಪಿರ ಚೆಪ್ಪುಡು
ಹಾ ಹಾ
ಕೂಡ ಜನ
ಬೇರೆ ಸಂಗೀತ ಭಯಂಕರ.
ಆ ಆ
ಅವು ಜೋಗುಳ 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 ಅಂಗಳದೊಳು ರಾಮನಾಡಿದ ರಂಗ ಬೇಕೆಂದು ತಾಟ ಅಂಗಳದೊಳು ರಾಮನಾಡಿದ ಅಂಗಳದೊಳು ರಾಮನಾಡಿದ ಅಂಗಳದೊಳು ರಾಮನಾಡಿದ ಚಂದ್ರ ಬೇಕೆಂದು ತಾಟ ಮಾಡಿದ.
ಜೋಗುಳು ತಯಾರು ಮಾಡಿದ
ತಿಗಲ್ದ ಕಷ್ಟ ಈಗ ನಾಯಿ ನಮ್ಗೆ ಉಪದ್ರ ಮಾಡ್ತಾರೆ ಇವರೇ ಆ ಬಾಲನಿಗೆ ಬಾತಿರ್ತಾರೆ
ಉಂಟು ಜಿಂದ ಬುಕ ದಾದ ಸರ್
ಹಾ ಬಾ ಮಾತಾಡು ಮಾತಾಡು ಮಾತಾಡು.
ಮಾತಾಡ ಇಂಚು ಬಾ ಇಂಚು ಬಾ
ಓದೆ ಇಂಚಿ ಬಾ ಓದೆಗೆ ಅವು ಈರ್ನ ಸಂಬಂಧ ತುಂಬ ಉರ್ದು ಹೋತುನಿತ್ತೆ.
ಮತ್ತೆ ಅಲ್ಲಿ ಕೇಳುದು ನೆಂಜಿ
ಇದು ಯಾನೆ ನಮ್ಮದು ವಾಯನೆಯಲ್ಲಿ ಒಂದು ಅಂಗಡಿ ಆಗ್ತಾ ಉಂಟು.
ಹಾ ಆ ಈರು ಒಂಜ ತುಳುಟ್ಟೆ ಬಗಲ್ಲನ ಈರ್ದಾಯ ಕನ್ನಡ ಕೇರ್ಬಾರ ಆಯರೆಯಲ್ಲಿ ಏರಿಯ ಇದೇಗ ಕನ್ನಡ ಕಲ್ಪಾಯಿನ ಆಯರೆಯಲ್ಲಿ
ವೈನ
ಒಂಜಿ ದೊಡ್ಡ ಕಟ್ಟೋಣ ಜನರೇ,
ಕಟ್ಟೋಣ ಜ ಓ
ನೋಡಿ ಜನರೇ, ನಾವು ಹೇಳುವುದನ್ನು ಕೇಳಿ.
ಹಾ ಬೊಗಲಿ
ಎಂತ ಗೊತ್ತುಂಟ, ನಮ್ಮದು ಆಯರೆಯಲ್ಲಿ ದೊಡ್ಡ ಕಟ್ಟೋಣ.
ಆಯರೆ ಅಲ್ಲಿ ಅಲ್ಲ ಮಾರೇರೆ ಆಪೇದ ಪುಡೆಯಲ್ಲಿ
ಆಪದ ಬಿಡೆ ಕನ್ನಡ ಬರ್ಪುಜಿನ ಪಾತೆರ ಬಲ್ಲಿ ಆಯರೆ ಅಲ್ಲಿ ಪಂಡ ತುಳು ಆಪೆದ ಬಿಡೆ
ಮಾತೆಲ್ಲ ತುಳು. ಹಾ ಇದನ್ನ ಆಮೆ ಇಟ್ಟಲ್ಲಿ.
ಆಮೆ ಇಟ್ಟಲ್ಲಿ ಅರ್ಥ ಅವು ವಿಚಾರದ
ಏನೊಂದು ಅವಸ್ಥೆ ಕನ್ನಡ
ಹಾ ಪಲ್ಲೆ ಹಾ ಪಲ್ಲೆ ಪಾತ್ರೆ ಹಾ ಪಲ್ಲೆ
ತುಳು
ತುಳು ಗೊತ್ತುಂಡತ ಹಾ ಆಪುಂಡ ಅಂದೆ ಆಪುಂಡ ಮಾತ್ರ ಪಾತ್ರ
ಗೊತ್ತುಂಡತ್ತ ಬರ್ಪ ಬರ್ಪುಣತ್ತ ಮಾತೃಭಾಷೆ ತುಳು ಆತ ಬಗಲ್ಲ ಐತಿ. ಹಾ
ಅಲ್ಲಿ ದೊಡ್ಡ ಕಟ್ಟಡ,
ಕಟ್ಟಡ ಕಟ್ಟೋಣ ಉಂಟಲ್ಲ. ಹಾ ಮೂರು ಅಂಗಡಿ.
ಅದರಲ್ಲಿ ಮೂರು ಅಂಗಡಿ. ನನ್ನದು ಜೌಲಿ ಅಂಗಡಿ.
ಜವಳಿ ಅಂಗಡಿ. ಜವಳಿ ಅಂದ್ರೆ ಎಂತದು ಗೊತ್ತುಂಟಾ? ಕುಂಟೆಲ್ಲ ಕೊಂಡೋಗ್ತಾರೆ.
ಇಲ್ಲ ಆರ್ನ ಏತು ಪೊರ್ಲುದ ಕನ್ನಡ ಇರ್ತಾನೆ
ಅದ ಅದರ ಉದ್ಘಾಟನೆಗೆ
ಅಲ್ಲ ಅಂಗಡಿ ಎರಡು ಒಂದು ಬಾಗಿಲು ಹಾಕಿದಂತೆಲ್ಲ
ಯಾವ ಅಂಗಡಿ ಮಾರ, ಹೊಸ ಅಂಗಡಿ.
ಇದಲ್ವಾ
ಹಾ ಅದು ಹೊಸ ಅಂಗಡಿ ಅಲ್ಲಿ ಮಂಜೇಶ್ವರದ ಹತ್ರ.
ಇನ್ನೂ ಹೊಸ ಅಂಗಡಿ ಆಗುದು.
ಹಾ ಹೌದಾ?
ಇನ್ನು ಇನ್ನು ಏನ
ಈ ಮೊಬೈಲ್ ಒಂದೇ ಬಾತೆ ಕೇಳೋದು ಅದಕ್ಕೆ ನಾವು ಉದ್ಘಾಟನೆಗೆ ಉದ್ಘಾಟನೆ
ಉದ್ಘ ಉದ್ಘಾಟನೆ ಉದ್ಘಾಟನೆ ಅಲ್ಲ, ಒಕ್ಕೇಲಿಗೆ.
ಆ ಒಕ್ಕೆಲಿಗೆ ನಾವು ಸಾಂಕ್ರಾಮಿಕ ಕಾರ್ಯಕ್ರಮ
ಒಕ್ಕೆಲಿಗೆ. ಸಾಂಕ್ರಾಮಿಕ.
ಚೂರು ಎಂಕ ಅವು ಮುಕ್ಕಿನ ತೋಳು ಸಾಂಕ್ರಾಮಿಕ.
ಓ ಸಾಂಕ್ರಾಮಿಕ ಸಾಂಕ್ರಾಮಿಕಕ್ಕೆ ಸಾಂಸ್ಕೃತಿಕ.
ಕೃತಿಕ ಎನ್ನೋ ಅರ್ಧ ಮುಕ್ಕಿದ.
ಅದೇ ನಕ್ಷತ್ರಿಕ
ನಕ್ಷತ್ರಿಕಕ್ಕೆ ಸಾಂಸ್ಕೃತಿಕ.
ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು.
ಸಾಂಸ್ಕೃತಿಕ ಆಯ್ತಾ?
ನಾವು ನಮ್ಮದು ಗಂಡು ಕಲೆ ಯಕ್ಷಗಾನ ಉಂಟಲ್ಲ, ಅದರದ್ದೊಂದು ಗಾನ ವೈಭವ ಇಟ್ಟಿದ್ದೇವೆ.
ಹಾ, ಯಕ್ಷಗಾನ. ಗಂಡು ಕಲೆ ಅಂತ ಹೇಳಿದ್ರೆ ಮತ್ತೆ ಹೆಣ್ಣು ಮಕ್ಕಳು ವೇಷ ಮಾಡ್ತಾರೆ.
ಈ ರಾಜಕಲೆ.
ಹಾ, ರಾಜ.
ಹಾಗೆ ಅದರ ಜೊತೆಯಲ್ಲಿ ನಾವೀಗ ಬೆಳಿಗ್ಗೆ ಅದು ಗಣಹೋಮ ಆಗುತ್ತದೆ.
ಹಾ.
ಗಣಹೋಮ
ಗಣ ಗಣಮ ಭಟ್ರು ಮಾಡ್ತಾರೆ.
ಹಾ, ಅದಾದ ಮೇಲೆ ನಾವೊಂದು ದೊಡ್ಡ ದೊಡ್ಡ ಅತಿಥಿಗಳು ಬರ್ತಾರೆ.
ಅತಿಥಿ.
ಮಲ್ಲ ಮಲ್ಲ ಬಿನ್ನೇರು ಬರ್ತಾರೆ.
ಮಲ್ಲ ಮಲ್ಲ ಬಿನ್ನೇರು.
ಹಾ, ಆ, ಅವರು
ಆ ಪುಂಜೋ ಒಲ್ತ ತೋಟದ ಓ ಓರೋರ ಕನ್ನಡ, ಓರೋರ ತುಳು.
ಆ ಜನಕ್ಕೆಲ್ಲ ಪೊಂಜೋನಕ್ಕೆಲ್ಲ ಪಾತೆರ ಮರಲು ಪಾತೆರ ಪಾತೆರ.
ಇವರದ್ದು ಇವರದ್ದೊಂದು ಸಂಗೀತ ಇವರಿಗೊಂದು ನಾವು ಅವತ್ತು ಸನ್ಮಾನ ಎಲ್ಲ ಇಟ್ಟಿದ್ದೇವೆ.
ಸಂಗೀತ. ಸನ್ಮಾನ.
ಒಂದು ಚಿನ್ನದ ಉಂಗು- ಉಂಗಿಲ.
ಉಂಗಿಲ, ಉಂಗಿಲಲ್ಲ, ಚಿನ್ನದ ಪದಕ. ಪದಕ ಪದಕ ಇಪ್ಪ ಉಂಗಿಲ ಅಂದ್ರೆ ಎಲ್ಲಿ ಪದಕ ಅಲ್ಲ, ಮಲ್ಲ ಪದಕ.
ಜನ ಕೊಡ್ತೀಯ ಮಲ್ಕೋಣಿ ಅಲ್ವಾ?
ಆರು ಸಂಗೀತ ಮಾಡ್ಕೊಂಡು ಪಡೆ ನಮ್ಮ ಮೂರು ಜನ ಒಂದು ಕೇಳು.
ಅದ- ಅದೇ ಇವರಿಗೆ ಸನ್ಮಾನ ಆಗಿ.
ಸನ್ಮಾನ ಆಗಿ.
ಆಮೇಲೆ ನಿಮ್ಮದೊಂದು ನಾಟ್ಯ ಕಾರ್ಯಕ್ರಮ.
ನಾಟ್ಯ.
ನಿಮ್ಮದೇ ಅದು ಭರತನಾಟ್ಯವ?
ಆಯ್ತು.
ನೀವು ಒಬ್ಬರೇ ನಿಮಗೆ?
ಇಲ್ಲ, ನಾನಿದ್ದೇನೆ ಒಟ್ಟಿಗೆ.
ಏಯ್, ಭರತಲ್ಲ, ಅಯ್ಯೋ ಇವ.
ಭರತನಾಟ್ಯ ಅಲ್ಲ.
ಭರತಲ್ಲ, ಹೊಸತು ಹೊಸತು.
ಓ ಮಾರಿ ಕೆಬಿಲ ಬೋತುನ ಭರತನಾಟ್ಯ ಅತ್ತೆ, ಭರತನಾಟ್ಯ.
ಹಾ.
ಏತ ಒಂದು ಅಂಗಡಿ ಹೋಗಿ ಇರ್ನಲ್ಲ ಅಂಗಡಿ ಗೊತ್ತದ?
ಅಂಗಡಿ ಹೋದ್.
ಅದೇ ಆಮೇಲೆ ನಿಮಗೊಂದು ಸನ್ಮಾನ.
ಸನ್ಮಾನ.
ಹ?
ಹಾ.
ಆಮೇಲೆ ನಿಮ್ಮದೆಲ್ಲ ಮುಗಿದ ಮೇಲೆ ನಮಗೆ ಒಂದು ಐ- ಹತ್ತು ಹನ್ನೆರಡು ಭಾಗವತರಿದ್ದಾರೆ.
ಉಂಟು. ಭಾಗವತರು.
ಅವರದ್ದೊಂದು ಗಾನ ವೈಭವ.
ಗಾನ.
ಅವರೆಲ್ಲ
ಅವರು ಕಡೆಗೆ, ಅದು ಯಕ್ಷಗಾನಕ್ಕೆ ಸಂಬಂಧಪಟ್ಟದ್ದು ಕಡೆಗೆ ಮಾಡಿ. ಯಾಕೆಂದ್ರೆ ಅವರಿಗೆ ಪುರ್ಸೋದುಂಟು ಆರು ತಿಂಗಳು ಮಾತ್ರ ಅಲ್ಲ, ಅದು ಆರು ತಿಂಗಳು ಪುರ್ಸೋದು ಅವ್ರು ಮಾಡ್ತಾರೆ.
ಎಲ್ಲ ಕಾರ್ಯಕ್ರಮದಲ್ಲಿ ಯಕ್ಷಗಾನ
ಅಕೇರಿಗೆ, ಅದು ಅಕೇರಿಗೆ ಒಳ್ಳೇದಾಗುದು. ಎಲ್ಲರೂ ಎದ್ದು ಹೋಗುವಾಗ.
ಅದು ಅದು ಅವರು ಓಡದವರಾಗಿ ಆರು ತಿಂಗಳು ಮಾತ್ರ, ಮತ್ತೆ ನಡಪಿಕೊಂಡು ಹೋಗ್ಬೋದಲ್ಲ ಆಮೇಲೆ.
ಅಲ್ಲ, ಯಕ್ಷಗಾನ ಕೇಳಿ.
ಅಕೇರಿಗೆ.
ಅದು ಜನ ಇರುವುದಿಲ್ಲ.
ಜನ ಇಲ್ಲದಿದ್ದರೆ ತೊಂದರೆ ಇಲ್ಲ, ಜನ ಇಲ್ಲದಕ್ಕೆ ಅವರನ್ನು ಮಾಡುದು.
ಜನ ಯಾಕೆ ಅಲ್ಲಿ ಕುಡಿಸುವವರು, ಪಾತ್ರ ತೊಳೆಯವರು ನಗಡಿ ನಗಡಿ ತಲಿ.
ನಗಡಿ ನಗಡಿ ತೊಳೆಯಲಿಕ್ಕೆ ಅವರು
ಒಂದು ಅನುಭವ ಆಗ್ಲಿಲ್ವಾ ಮೊನ್ನೆ?
ನೀವು ಎಲ್ಲಿ ಎಲ್ಲಿ ಸಹ ಮಾತಾಡ್ತೀರಿ
ನಿಕ್ಲು ತುಳುಟ್ಟು ಬಾಗಲ್ಲೇ ಮಾರ್ರೆ ಸಾವು.
ಅಚ್ಚ ಇದು ಏತಾಗ್ತದೆ?
ವಾರದ.
ಅಚ್ಚ.
ಈರೆಗೆ
ಏತಾಪುಂಡು ವಾರ, ಏತಾಪುಂಡು ಏತಾಪುಂಡು.
ಈರಿನೊಟ್ಟಿಗೆ ಇಪ್ಪುನಾಗ ಏತ ಉಂಟು.
ಏತಾಪುಂಡು ಇನ್ನ ವಯಸ್ಸು.
ಕಾರ್ಯಕ್ರಮ ಮತ್ತ ಅಂಚೆನೆ ಕೇಳಿ ನಾಳೆ ಬರ್ಪುಜ ಏತಾಪುಂಡು.
ಈರ್ಲ ದಾಯೆ ಬಡವೊಟ್ಟು
ಆ ಜನ ಮುಗುಡೆ ಸದಾನೋ ಇದ್ದ ಜನ.
ನಾನು ಸತ್ಯಕ್ಕೆ ಅಕಲ್ನ ಕಾರ್ಯಕ್ರಮ ಗೇತಾಪುಂಡು ಐವತ್ತು ಅರವತ್ತು ಎಪ್ಪತ್ತು ಮತ್ತೆ ಉಪ್ಪುನತ.
ಏತೆ ಒಟ್ಟಿಗೆ
ನಮ್ಮದು ಒಟ್ಟಿಗೆ ಆದರೆ, ಒಟ್ಟಿಗೆ ಅಲ್ಲ, ಅವರದ್ದು ಒಬ್ಬರದ್ದಾದರೆ ಎಂಬತ್ತು,
ನೀವು ಒಟ್ಟಿಗೆ ಆದ್ರೆ ನೂರು ರೂಪಾಯಿ.
ಕಾರ್ಯಕ್ರಮ ಒಟ್ಟಿಗೆ ತಪ್ಪು
ಒಟ್ಟಿಗೆ ಅಂದ್ರೆ ಒಂದು ಇಪ್ಪತ್ತು.
ನಿಕ್ಲು ಏತ ಆತ ಕಬ್ಬಿಡ ಆಟೋಡಿ
ಒಂದು ಇಪ್ಪತ್ತು ಒಂದಿಪ್ಪತ್ತು ಕರಿಗೆ
ಮುಕ್ಕುಲ ಮುಪ್ಪೆ ಓಯ್ ಅಕುಲ ಖಾಲಿ ಮುಪ್ಪುಡ.
ಮುಪ್ಪಡ ಅಂದ್ರೆ ಅಕಲ್ ನಾಲ್ಕು ಜನ ಅನ್ನ ಎಂಕಲ್ ಅಂಚತ್ತು ಎಂಕ್ ಬೊಟ್ರಂದೆ ಹತ್ತು ಜನ ಉಳ್ಳೆ ಅವು ಗೊತ್ತುಂಟು.
ಅದಕ್ಕ ಕೇಳರ ತಿರುಚಿನ ಕೊಟ್ಟಡೆ ಬುಗದಾದ.
ಈ ಇಂಚನೆ ಮಲ್ತು ನಮ್ಗೆ ನಿಕ್ಲು ಒಟ್ಟು ಬೇರೆ ಹೆಚ್ಚಿನ ಓಡದೆ.
ಓಟದ
ಓಲೆ ಲೆಪ್ಪುಲೆಯ, ಓಲೆ
ಪಡುವುದು ಬೇಲೆನಿ ನಂಬುದೇ, ಪಡುವುದು ಬೇಲೆನಿ ನಂಬುದೇ, ಆಯೆ ಭಂಡಾರದಿಲ್ಲದ ಉಂಬುಡೆ. ಆಯ ಆಯ ಆ
ಪಡವುದ ಬೇಲನೆ ನಂಬುದೇ, ಪಡವುದ ಬೇಲನೆ ನಂಬುದೇ, ಆಯೆ ಭಂಡಾರದಿಲ್ಲದ ಇಂಬುಡೆ, ಆಯೆ ಭಂಡಾರ, ಆಯೆ ಭಂಡಾರದಿಲ್ಲದ ಇಂಬುಡೆ, ಇಂಬುಡೆ. ಪಡವುಡಿ ಸಾದಿಗೆ ನುಂಬುಡೆ, ಬಡವುದ ಸಾದಿಗೆ ದುಂಬುದ, ಬಡವುದ ಸಾದಿಗೆ ದುಂಬುದ, ಐಕೆ ಕಡಪೂರೆ ದೇವರ ನಂಬುದ, ಐಕೆ ಕಡಪೂರೆ, ಐಕೆ ಕಡಪೂರೆ, ಐಕೆ ಕಡಪೂರೆ ದೇವರ ನಂಬುದ, ನಂಬುದ ಕಡಪುರೆ ನಂಬುದ, ನಂಬುದ ಕಡಪುರೆ ನಂಬುದ, ನಂಬುದ ಕಡಪುರೆ ನಂಬುದ. ಪಡವುದ ಬೇಲೆನೆ ನಂಬುದೇ, ಪಡವುದ ಬೇಲೆನೆ ನಂಬುದೇ, ಆಯೆ ಭಂಡಾರದಿಲ್ಲದ ಇಂಬುಡೆ. ನಂಬುದ ಕಡಪುಡೆ ನಂಬುದ, ನಂಬುದ ಕಡಪುಡೆ ನಂಬುದ, ನಂಬುದ ಕಡಪುಡೆ ನಂಬುದ.
ಸ್ವಾಮಿ ದೇವರೇ, ನೀರೇ ಕಾಪುಲೆ.
ಆ.
ನಮಸ್ಕಾರ ಅಣ್ಣ.
ಆ, ನಮಸ್ಕಾರ.
ಎಂಚಲ್ಲಾರೆ?
ಹಾ, ತೊಂದರೆ.
ಪಾತೆರಲ್ಲತೆ ಪುರ್ಸೊತ್ತುಂಡತೆ.
ಆ.
ಹಾ ಅಬ್ಬಾ, ಈ ಸಮಾಧಾನ ಅಂದ್ರೆ ಪಾತೆರೆ ಜನತಿ ಕುಜಿನ್ ಮಂಡೆ ಚೊಡುತ್ತೆ.
ಹ್ಮ್. ದಾನೆ? ಆ.
ಬುಕ್ಕ ಗ್ರಾಚಾರ ಎಡ್ಡೆಜ್ಜಿ ನಮ್ಮ ಎಂಕ್ಲ ಮಾತ ಬುಟ್ನಾಗನೆ ಬೊಲ್ಪಾತನ್ ತೋಜು ಅಂತೆ ದೇಬೇತೆ
ದಾನೆ? ಅಂದ. ಅವು ಗಲಿಗೆ.
ಗಾಲಿಗೆ ನರಮಣಿ ಇತ್ತ ಪಾತೆರಡು ನನ್ನ ದಾತ ಕೊಡು ಗೊತ್ತುಂಡೆ.
ಪುಟ್ಟುನು. ಹ್ಮ್.
ಕೈಟೊಂತೆ ಕಾಸು ಪೋಡು, ಕಾಸುತ್ತನ ಮಾತ್ರ ಪಾತೇರ್ನೆ.
ಅಂದ.
ಕಾಸುತ್ತನ್ನ ಕೆಂಪಿಯರೆ ಗತಿದ್ದಿ ಅಂತೆ ಬಣ್ಣ ಬೋರ್ತ ಉಂತುದುಲ್ಲೆ.
ಹ್ಮ್. ಆ.
ಒಂಜಿ ನಾಯಿಲ ಬತ್ತದ ಕಾರ್ ಎತ್ತಿನಿ ಕಾಸುತ್ತಿನ ಐಕ್ಲ ಅಂತ ಜಪುಜಿದ್ದು ಸುಮ್ಮುಂಡ ಸೈತಿನ ಅಂತ ಬುಕ್ಕ ದಾದ ಗೊತ್ತಿನ ಬೇರೆ ಇದ್ದಿಲ್ಲ.
ಅಂದ. ದಾನೆ?
ಒಂದು ಎಡ್ಡೆ ಕಲ್ಪೋಡು ನಂಗೆ ಬರವಲ ತಾರೀಕು ಬರ್ತಿದ್ದಿ.
ಆ. ಆ, ಅಂದ.
ಅವು ಬುಕ್ಕ ಎಂಚಿನ ಗೊತ್ತುಂಡೆ.
ಹ್ಮ್.
ಯಾನ್ ಬುಕ್ಕ ಶಾಲೆಗೆ ಹೋತೆ, ಮೂಜಿ ನಾಲ್ಕು ದಿನ ಹೋತೆ. ಬುಕ್ಕ ಶಾಲೆ ಬುಡಿಯೆ,
ಮೂಜಿ ಮೂಜಿ ನಾಲ್ಕು ದಿನ
ಶಾಲೆ ಬುಡಿಯೆ ಬುಡಿಯೆ.
ಸೆವ್ದಾಯಿ ಬಿಡ್ಲಿ.
ಅವು ಶಾಲೆ ಗುರುಕುಲ್ ನಕ್ಕಲಲ್ಲ ಹೊಂದಾಣಿಕೆ ಜೈ ಬುಡ್ನೆ.
ಅವು ಇಂಚ ಮಾತಾಡ.
ಒರಿಯೇನು ಒರಿಯೋ ಬಲ್ಲೆ ಕೋರಿ ಪೂಜೆರಿ ಇತ್ತೆ ಒಂಜಿ ಶಾಲೆ ಬಂಡಕ್ಕ ಪತ್ತು ಜನ ಗುರುಕುಲ್ ನಕಲುತ್ತನ, ಪತ್ತು ಜನ ಹೊಂದಾಣಿಕೆ ಪೋಚ ಹೊಂದಾಣಿಕೆ ಇದ್ದಿ.
ಅಂದ. ಹ್ಮ್. ಅಂದ ಅಂದ. ಅವು ಇಂಚ.
ಯಾನ್ ಶಾಲೆಗೆ ಪೋಯನ ಒಂಜಿ ನಾಲ್ಕು ದಿನ ಕರಿನಾಗ ಒಂಜಿ ಗುರುಕುಲೇನ ಲೆತ್ತೆ ಎನ್ನಿ ಪುದಾರಿ ಎನ್ಕಣ್ಣೆ ಅಂದೆ.
ಹಾ. ಹಾ. ಹ್ಮ್.
ಲೆತ್ತದ ಗುರುಕುಲ್ ಬಂಡೇರಿ ಎನ್ಕಣ್ಣ ಹೀಗೆ ಮಾಡಿದ್ರೆ ಆಗ್ಲಿಕ್ಕಿಲ್ಲ ಎನ್ಕಣ್ಣ, ನಾಳೆ ಕಲಿಬೇಕು ಅಂತ ಬಂದಿದೆ.
ಹ್ಮ್. ಹಾ.
ಆಂಡ ಗುರುಕುಲ್ನ ಬಾತೆರ ಬಂಡವು ಏದ ವಾಕ್ಯ ಅಂತಾರನ ಯಾರು ಹೆಚ್ಚಿನ ಸಭೆಯಲ್ಲಿ ಇಲ್ಲಲ್ಲ ಅಗೇಲ್ ಮೀನು ದೊಡ್ಡದು ಒಂದು ಕುಪ್ಪಿಡಿ ಕಲಿಕೊನೆ ಮನತಾರೆ.
ಹಾ. ಅಂದ ಅಂದ. ಹಾ.
ಗುರುಕುಲ್ ಬಣ್ಣತ ಕೊನೊಯಿನ ದಿನ ಗುರುಕುಲ್ ಬತ್ತಿದ್ದೀರ ಬಂಡನಾರ್ ಮನದಾಗಿ.
ಅಂದು. ಹಾ.
ಅವು ಕಾರ್ ಮಲ್ಲ ಗುರುಕುಲ್ ಪೇರ್ತೆ ಬೊಲ್ದಾಗಿ ಬಾರ್ದು ಮೂಕೋಪಾಧ್ಯಾಯರು ಮೂಕುಡು ಕನ್ನಡ ಕದೀತು ನೋಡ್ತೇವೆ ಮೂಕೋಪಾಧ್ಯಾಯರು ಆರು ಆರು ಬರ್ತೇನೆ ಶಾಲೆಗೂ ಕಲಿಕೊಂಡ್ರು ಬಣ್ಣ ಮಗ ಅಂತ ನೋದು ಕೂಡ ಬಂಡೆ.
ಹ್ಮ್ ಹ್ಮ್. ಮುಖ್ಯೋಪಾಧ್ಯಾಯ. ಮೂಕತ್ತು ಮುಖ್ಯೋಪಾಧ್ಯಾಯ. ಹಾ.
ನಾನು ಎಲ್ಲಿಯಾದ್ರೂ ಕೈಯಲ್ಲಿ ಕಲಿ ನೋಡಿದ್ರೆ ಮಗ ಗುಂಟಾರ್ತಲೆ ಕರ್ಪೆ ಬರ್ತದಿನಿ ನಾನು.
ಹ್ಮ್.
ಸರಿ ಅತ್ತೆ, ಯಾನು ಶಾಲೆಗೆ ಕಲಿಕೊಂಡು ಏನ ತಪ್ಪಾತಿ ಬತ್ತೇನ.
ಅಂದ.
ಒಂಜಿ ವಾರ ಬರ್ತಿ ಕರಿತೀವಿ.
ಹ್ಮ್.
ಬುಕ್ಕದ ಶನಿವಾರದಲ್ಲಿ ಸುರೂಟು ಪಣ್ಣ ಗುರುಕುಲೆ ಕುಡಲೆತ್ತು ಬಂಡೆ ಎಂಕಣ್ಣ ಯಾರ ಹತ್ರ ಹೇಳುವುದಿಲ್ಲ, ಸೋಮವಾರ ಕಲಿಬೇಕು ಮಾರ್ರೆ ಅಂತಂದೆ.
ಹ್ಮ್. ಹ್ಮ್. ಹಾ.
ಯಾನಲ್ಲ ಸೋಮವಾರ ಮೇಲೆ ನಿಲ್ಲಲು ಭೂತ ಮೀನು ದೊಡ್ಡದು ಕೂಡ ಕಲಿಕೊಂಡೆ.
ಹಾ.
ರಟ್ಟು ಗುರುಕುಲಕ್ಕಲ್ಲ ಒಟ್ಟು ಸೇರ್ದು ನೋತನತೆ ಶಾಲೆಗೆ ಕಲಿತಾತ್ಯ ನಾನು ಎಲ್ಲಿಯಾದ್ರೂ ಕಲಿಕೊಡತನ ಕೆರುವ ಮಗನಿ ನಾನು.
ಛ. ಅಂದ.
ಶಾಲೆಗೆ ಹೋಗಿ ಮುಕ್ಕುಲಲ್ಲೇ ಹೊಂದಾಣಿಕೆ ಮುಖ ನಕ್ಕದಾನೆ ಒರಿ ಬಂದ್ಕೊಂಡು ಕಲಿಬೇಕು ಒಂದು ಒರಿ ಕಲಿತು ನಗ ಬೆಚ್ಚಾವು ನೈ ಕೊಂಚ ಅರ್ಥೊಂಡ ಬೇರೆ
ಹ್ಮ್. ಹ್ಮ್. ಓಯ್, ಈ ಒಂಚೂರು ಆಲೋಚನೆ ಆಗ್ತದೆ.
ಆಯ್ತು ಆಲೋಚನೆ.
ಅವು ಕಲಿಬೇಕು ಅಂತ.
ಹಂಗ ಎಂಡ ಬಂತನಂತ ಕಲಿಬೇಕು ಅಂದೆ ಬನ್ನಿ.
ಕಲಿಯಬೇಕು. ಕಲಿಯಬೇಕು.
ಕಲಿಯಬೇಕು ಅಂದ
ಓದಬೇಕು, ಓದೋಡು.
ಮತ್ತೆ ಕಲಿ ಕಲಿಬೇಕು ಅಂತ ಮಂಡ ಕಲ್ಪಡುಂದ ಕನ್ನಡ.
ಬೊಕ್ಕೆಂಚಿನ.
ಈ ಕಲ್ಪಡು ಮನ್ಪು ನೀನೇ ಹಾಕ್ಲೆ ಕಲ್ಪ ಇರೋ ಗೊತ್ತು ಮುಖ ನಮ್ಮ ಕುಂಟು ಐಕೆ ಶಾಲೆಗೆ ಹೋಯ್ತು ಬುಕ್ಕ ಶಾಲೆಗೆ ಬೋಡು ಮಿಕ್ಕಿ ಉದಾರ ಮಾಡ್ಕೊಂಡು ನನ್ನ ಶಾಲೆಗೆ ಬೋಡ.
ಆ. ಇದ್ದ.
ನಮ್ಮ ಸಮಾಜ ದೇಶವನ್ನು ತುಳಿ ದೇಶವನ್ನು ಮುಕ್ಕಾಲು ವಾಸಿ ಲಗಾಡಿ ಮಾತ್ರ ಪುನಃ ಮಾತೆಲ್ಲ ಲೆಕ್ಕೊಡ್ದು ಕಲ್ತನಾಕಿ.
ಆ. ಆ.
ಅವು
ಕಲ್ಪನ್ನಕ್ಲು ಎಂಚೆಚ್ಚಿನಕ್ಲು ಸಾಧನೆ ಮಾಡ್ತಾನಕ್ಲು ಇದ್ದೀರ.
ಉಲ್ಲೆ ಉಲ್ಲೆ.
ಬೊಕ್ಕ ಐತೆ ಈ ಊರ್ದು ಮತ್ತೆ ಮಲ್ಲ ಮಲ್ಲ ನಾಗಮಂಡಲ ಬ್ರಹ್ಮಕಲಶ ಅವು ಮಾತ ಪೂಜಾ ಕೋಟಿ ಕೋಟಿ ದುಡ್ಡು ಕೊರ್ಪೇರಿ ಏರು ಬೇತೆ ಊರ್ದುತ್ತಿನ ಬೇತೆ ಊರ್ದುತ್ತಿನ ಮಲ್ಲ ಮಲ್ಲ ಕೋಟಿ ತಿನ್ನಕ್ಲು ತೂಲಿ ಒರಿಲ್ಲ ಶಾಲೆಗೆ ಹೋದು ಲೆಕ್ಕೊಡ್ದೆಚ್ಚ ಕಲ್ತನಕ್ಲ ಆ ಬೊಕ್ಕ ಅಕಲ ಅಲ್ಪ ಬೋದು ಕೆಲವು ಜನ ಮಾತಕ್ಕ ದಾಲಕ್ಕಿ ಮಾರ್ಗದ ಬರಿಗೆ ಎತ್ತಿದ್ದು ಅಕಲು ಮಲ್ಲ ಮಲ್ಲ ಜನಕುಲ ಐನಕ್ಲಂದ ಬೊಕ್ಕ ಕಲ್ಪುಂದೆ ಅನೆ ಬರ ಎಡ್ಡೆತ್ತಿನ ಕಲ್ಪೊಂದು ಇಜ್ಜಿಂದೆ.
ಅಂದ್ ಅಂದ್ ಅಂದ್. ಹ್ಮ್.
ಬೊಕ್ಕ ನನ್ನೊಂಜಿ ಗೊತ್ತುಂಡೆ ಕಲ್ಪಂದೆ ಎಡ್ಡೆ ಪುದಾರ್ ಮಲ್ಪುನ ಕಾಸು ಮಲ್ಪುನ ಒಂಜಿ ಬೇಲೆ ಹೋಗ್ಕೆಂಡ ಆಟೋ ಎಸ್ಸಗಾನ ಯಕ್ಷಗಾನ ನೋಡ್ತುಲೆಗೆ ಮಲ್ಲ ಮಲ್ಲ ಕಲಾವಿದರಿದ್ದೀರ ದುಂಬುದಾಕ್ಲಿ ಏತು ರಟ್ಟನೆ ಮೂಜಿನೆ ಮತ್ತೆ ಪೋಯಿನತ್ತ.
ದಾನೆ? ಆ. ಅಂದ್. ಆ, ಅವು ಅಂದ್.
ಬೊಕ್ಕ ಆ ಅಂಚ ಐಕಿ ಯಾನ್ ಆಟೋಕು ಸೇರ್ಕೊಂಡು ಆಟದಲ್ಲಿ ಪೋಯೆ.
ಆ.
ಎಟ್ಟೆ ಸುಲಭತೆ ಆಟ ಅಂದ ಆಟದಲ್ಲಿ ಪೋಯೆ ಆಟೋನೇ ದಾಯ ಆಯ್ಕೆ ಮಲ್ತೆ ಅವಕೇನೆ ಯಕ್ಷಗಾನ ಗುತ್ತಿನಂಚಿನಂಜಿ ಮರ್ಯಾದೆ ಬೇತಂಜಿ ಕಲೆ ಇಜ್ಜಣ್ಣ ಇಜ್ಜಿ ಅಂದ.
ಅಂದ್. ದಾಯೆ? ಆ.
ಯಕ್ಷಗಾನ ಬಂಡೆ ಹೆಚ್ಚಿನ ಕರಾವಳಿದ ಗಂಡು ಕಲೆ ಗಂಡು ಕಲೆ ಅಂದ್ ಯಕ್ಷಗಾನ ದಯ ಬಂಡೆ ಸರಿ ತುಳಿ ಒಂಜಿ ರಾತ್ರಿ ಬೊಲ್ಪ ಬಯ್ಯ ಬಯ್ಯ ಅವನ್ ಬಂದಾಗ ದೇವರ ಒಂಜಿ ಬಾರಿ ಮಲ್ಲೆಡು ಪೂಜಾದಿ ಜಾತ್ರೆ ತಲಕ ಜನ ಮಾತ ಸೇರ್ದು ಬತ್ತನಕ್ಲೆಗ್ ವನಸು ಮಾತ ಕೊರ್ತು ಕೊರ್ತು ಕಂತನಕ ಸುರುವಾಯಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಿರಂತರ ನಡಪುನ ಕಲೆ ಹೋಗ್ಕೆಂಡ ಅವು ಯಕ್ಷಗಾನ ಮಾತ್ರ ಬೇತೆ ಮೂಲೆಗೆ ಗೊತ್ತಿದೆ.
ಅಂದ್. ದಾಯೆ?
ಒಂಜಿ ರಾತ್ರಿ ಬೊಲ್ಪ ತುಂಬು ಗರುಡ ಪುರಾಣ, ಶಿವಪುರಾಣ, ದೇವಿ ಪುರಾಣ ಇಂಚಿತ್ತಿನ ಎಡ್ಡೆಡ್ಡೆ ಪುರಾಣಗಳಲ್ಲಿ ಇತ್ತೆದ ಜನಕುಲೆಗೆ ಸುಲಭ ತೆರಿಪವನ ಕಲೆ ಹೋಗ್ಕೆಂಡ ಅವು ಯಕ್ಷಗಾನ ಬೇತೆ ಉಂಟು. ನಮ್ಮ ದೈವ ದೇವರಾಯನಂಚಿನ ಕೊರಗಜ್ಜೆ, ಜಾರಂದಾಯೆ, ಮೈಸಂದಾಯೆ, ಕಲ್ಲುರ್ಟಿ, ಮಂತ್ರದೇವತೆ ಮುಕ್ಕುಲ್ನ ಮಾತ ಕಥೆಕುಲೇನು ನಮ್ಮ ಜನಕುಲೆಗು ಸುಲಭ ತೆರಿಪವನ ಕಲೆ ಹೋಗ್ಕೆಂಡ ಅವು ಯಕ್ಷಗಾನ.
ಆ.
ನಮ್ಮ ಐತಿಹಾಸಿಕ ವೀರರಾಯನಂಚಿನ ಕೋಟಿ ಚೆನ್ನಯರು, ಕಾಂತಬಾರೆ ಬುಧಬಾರೆ, ದೇವಿ ಬೈದ್ಯದಿ, ದೇವು ಪುಂಜೆ, ತುಳುನಾಡ ಸಿರಿ, ಅಗೋಳಿ ಮಂಜಣೆ ಇಂಚಿತ್ತಿನ ಕನ್ನ ಕಥೆಕುಲೇನು ಇತ್ಯದ ಜೋಕುಲೆಗು ಸುಲಭ ತೆರಿಪವನ ಕಲೆ ಹೋಗ್ಕಂಡ ಅವು ಯಕ್ಷಗಾನ.
ಆ.
ನನ್ನ ಒಂಜಿಂಡು ಗೊತ್ತುಂಡೆ ಒಂಜಿ ರಾತ್ರಿ ಬೊಲ್ಪ ತುಂಬು ನಾಲ್ನಾಲ್ಕು ಕೋಟಿಗೆ ಹೋದು ಮೂಜಿ ಮೂಜೇ ಪದ ಬಂದದು ಐನೈದು ಸಾವಿರ ಕನಪುನ ಕಲೆ ಹೋಗ್ಕಂಡ ಅದು ಅಂದತ್ತ. ಹಾ ಓ ಅದು ಎಂಕ್ಲ ಏತು ಕೋಟಿ ಮುಗಿತಿಲ್ಲ ದಾಯ್ತ ತಿಕ್ಕು ನನ್ನ ಮುನ್ನೂದತಿ ನಿಕ್ಲೇಗ ಮಾತ ಮೂಜಿ ಬತಕ್ಕು ಐದು ಸಾವಿರ ತಿಕ್ಕುಜ ಅಂತ ಯಕ್ಷಗಾನಕ್ಕೂ ಪೋಯನ ಯಾನ ನಡ್ತಂಬೊಣಗೆ ಗ್ರಹಚಾರ ರಾವನ್ ಬೋತು ಸುರು ತಾನೇ ದನಿಕುಲು ನೋತು ಪಿದೈ ಬಣ್ಣ
ದಾನೆ? ಆ. ಆ. ಹೌದಾನೆ?
ಪೋಯ್ ಆಟೋకు ಸೇರಿಯರನ್ ಪೋಯ್ ಹೋದನಗ ಎಂಡ ಬಂಡೇರಿ ಏಸ ಮಲ್ಪೆರ ಆಸೆ ಉಂಡಮ್ಮ ನಿಕ್ಕು ಕೇಂಡಿ.
ಆ. ಆ.
ನಾನು ಏಸ ಅಲ್ಪ ಪಾತೇರ ಬಂಗ ದನಿಕುಲೆ ಬಂಡೆ ಪಾತೇರ ಒಟ್ಟಿಯ ಪಾತೇರ ನನ್ನ ಪುನತ್ತ ಏಸ ಉಂಟು ನಿಕ್ಕು ಬಂಡೆ ಪುನತ್ತ ಏಸ ಎಂಕು ಪೋಯ್ ನಾನು ಅವು ಎಂಚಿನವು ಸತ್ತ ಹರಿಶ್ಚಂದ್ರ ಸತ್ತ ಅಂಚೆನ್ನ ರೋಯ್ ರೋಹಿತ್ ರೋಹಿತಿನ ಏಸ ಸೈ ರೋಹಿತ್ ಹುಚ್ಚು ತುಚ್ಚಿದ್ದು ಸೈ.
ಆ. ಸತ್ಯ ಲೋಹಿತಾಕ್ಷ ಲೋಹಿತಾಕ್ಷ ಲೋಹಿತ. ಆ, ರೋಹಿತ್. ಆಯ ಆಯನ.
ಆ ರೋಹಿತ್ ಕುಚ್ಚು ತುಚ್ಚು ನಾನಿ ನಾನು ಕುಚ್ಚು ತುಚ್ಚೇರೆ ಆಟೋ ಈ ರವ್ ಮಾತು ಬರ್ತಾರೆ ಚೊಕ್ಕಡೆ ಬೆಂಡೆಂಜಿನ ಬತ್ತೇರೆ ರೋಹಿತಿನೇ ಸೋತಿಕನತ್ತ ಆಂಡ ಏನ್ ಕುಚ್ಚು ತುಚ್ಚೇರೆ ಆನಿ ಬೇರೆ ಕುಚ್ಚು ತುಚ್ಚಲಿ ತುಚ್ಚಿದನಕ ಅಪ್ಪೆ ಉಮಾವತಿ ಅಂತ ಅಪ್ಪೆ ಉಮಾವತಿ
ಆ ಚಂದ್ರಾವತಿ.
ಚಂದ್ರಮ್ಮ ಚಂದ್ರ ಏನು ಒಂಜಿ ದಿನ ತಾಟೋ ಪೋಯಿನತೆ ಏನ
ಹಾ.
ಏರ ಉಮಾವತಿನ ಗುಂಟೋಟೆ ಅವತ್ತೊಂದು ಬೇತೆ ಆಂಡ ಅಪ್ಪೆ ಲೆತ್ತೊಂಪೋನು ಲೆತ್ತೊಂಪೋತೆ ನಾನು ಜಪ್ಪುಡಾನು ಬೇರೆ ಜಪ್ಪುಡಾದ ಅಪ್ಪೆ ಬುಲ್ಪುನು ಬಾರಿ ಬೇಜಾರ.
ಹ್ಮ್.
ನಾವು ಸೀರಿಯಸ್ ಮಲ್ತನ ಕೊಂಜು ಅತೆ ಕೊಂಜೋ ಮಲ್ತನ ಸೀರಿಯಸ್ ಅದಾರೆ ಏನನ್ನು ಜಪ್ಪುಡಾದ ಬುಲ್ಪು ನಿಜವಾದ ಕಣ್ಣ ನೀರು ಬರ್ತದೆ ಬೇರೆ. ಅಪ್ಪೆ ಬುಲ್ಪು ಲಕ್ ಮಗ ರೋಹಿತ್ ಪಾತೇರ್ಲ ಲಕ್ ಬೇ ಪಾತೇರಿ ಮಾತೇರ್ ಬುಲ್ಪುನೆ ಕಣ್ಣಿಡ್ತಿ ಚತ್ತನೆ ಮೂಕುಡೆ ಚತ್ತೊಂದು ಅವು ಕೊಂಚ ಸೀರಿಯಸ್ ಜನ ಪೊಟಿಲ್ ಹೋಯ್ತು ಒಂದು ಎನ್ನ ಮೋನೆ ಸಾಧಾರಣ ಅಂಬಿ ಹೇಳ್ತಾನೆ ಜಾಲ್ದಲೆ ಕಾತುಂಡೆ ಲಕ್ ಲಕ್ ಯಾನ್ ಬುಕ್ಕ ಲಕ್ಕೆ ಲಕ್ಕನ ಕೂಡ ಒಂದು ಲಕ್ಕು ನೋಡಿ ಮೂಂದು ದಿನ ಆಂಡ ಐದು ಬುಕ್ಕ ಕೂಡ ಸುಮಾರು ಕೊತ್ತು ಬಿರ ಬಿರ ಒಂಜಿ ಶಬ್ದ ಅಂಡ ಪಾತೇರ್ ಒಂಜಿ ಶಬ್ದ ಪಾತೇರ್ ಲಕ್ ಲಕ್ ಬುಕ್ಕ ಇಂಕ ತಡೆಯರೆ ತೀರ್ಜಿ ಚಂಡಿಲಾದತೆ ಯಾನ್ ಲಕ್ಕದ ಬನ್ನಿ ದಾಯ ಬುಲ್ಪುವಾರು ಯಾನ್ ಜುವೋಡುಲ್ಲೆ ಪಂಡನ ಒಂಜಿ ಗೊತ್ತು ಮುಂದೆ ದನಿ ಆಟೆಗೆ ಬರ್ತದೆ ಕೆದುಕು ಬತ್ತು ಹೋಯ್ತು ಹೋದು ಚೆಂಡು ಕುಟ್ಲೆಕ್ಕ ಕುಂಟು ನೀನು.
ಆ.
ಹಾ ನಿಕ್ಕು ಪಾತೇರೆ ಪುನಃ ಸತ್ತ ಮಗ ನಿನ್ನ ಲಕ್ ಆಂಡ ಬಾರಿ ಬೇಜಾರಾನಂದೆ. ಬುಕ್ಕ ಬುಕ್ಕ ಹೆಚ್ಚಿನ ಇಟ್ಟೆಂತ ಗೊತ್ತಾಪುಂಡು ಯಕ್ಷಗಾನ ದಾಲ ಗೊತ್ತು ಚೆನ್ನ ಏಸ ಅನ್ಪಣಂಚನೆ ಅಪ್ನೆ ಯಕ್ಷಗಾನಕ್ಕೂ ಮರ್ಯಾದಿಕ್ಯ ಬುಕ್ಕ ಎರಡನೇ ಜೋನಿ ಕಲ್ತು ಬೆಟ್ಟಿಗೆ ಹೋದ ಅಭಿಮನ್ಯು ಅಲ್ಪನ ಈಗ ಅರ್ಥೊಂಡ ಅದು ಯಾನು ದನಿನ ನೆನಪು ನೇರ್ಪುಣ ದನಿ ಜನ ಜನ ಪಗಂಚ ಮಲ್ತೊಂ ಪೋಪೆ ದನಿ ಕುನ್ನಕ್ಲೆಗ ಆಟ ಅಂಡ ಇಲ್ಲ ದಿಕ್ಕು ನಾನು ಅಲ್ಪ ಬಾಗತೇರಿಗೆ ಪನ್ಕೊಲೆ ತಾ ಗುರ್ತ ಆ ಗೊತ್ತು ಜನ ಏಸದಾಯನ ಪಿದಾಯಿ ಬಾಡ್ಲೆ ಬಾಗತೇರಿಗೆ ಎತ್ತಿತ್ತೇರ
ದಾನೆ. ಆ. ಬೊಕ್ಕ. ನಿಜ. ಏರು.
ಬಾಗತೇರಿ ಬುಕ್ಕ ಬಾಗತೇರೆಲ್ಲ ಪನ್ಕುಲೆ ಕಜ್ಜೇರಿ ಇತ್ತೆ ಬಾಗತೇರ್ನಕುಲು ಬರ್ಪುನಿ ಏಪ ಮಾತಾತಿ ಕೆಲವು ಜನ ಏಪ
ದಾನೆ. ನಿಕ್ಲೆ ದುಂಬು ಬರ್ತದೆ.
ಒಂಜಿ ದಿಕ್ಕಡು ಮುಗಿತದ ಬರ್ಪುನು ಬತ್ತದ ಅರ್ನ ಗಾಡಿನ ಉಂತಾವನು ಬುಕ್ಕೊಂಜಿ ಅಲ್ಪದ ಚೌಕಿದ ಬೆಲೆದೆ ಆರು ಬತ್ತೊಂದು ಹೋದ್ರೆ ಅಂಕತಲಕ್ಕೆ ಕುಳ್ಳು ಜಾ ಒಂಜಿ ಬತ್ತ ಜಾಗಂಟೆ ಎತ್ತೇಂದೇರಿ ಬುಕ್ಕ ಜಾಗಂಟೆ ಕೊಂಡು ಕೊರ್ಪುನ ಅಂಚ ಮತ್ತ ಇಪ್ಪೇರತ ಬಾಗತೆರನ್ನ ಪನ್ಪೊನಲ್ ಪರ್ದು ಬುಕ್ಕ ಆಟದ ಅಲ್ಪ ಬರ್ತೇವೆ ಬತ್ತದಿತ್ತೆ ಇಂದು ಬೇರೆ ರಕಾಲಿ
ಹಾ. ಹ್ಮ್. ಆ.
ಅಡಿಗೆ ಅನ್ನಕ್ಕಿ
ಆ.
ಅವು ಓಡದ ಓಡೋಚುನ ಜಲ್ಲ ಅಡಿಗೆ ತಲಕ ತೋಜು ಅಂಚ ಓಡದ ಓಡದ ಜಲ್ಲ ಬೇರೆ ಅವು ವಿಷಯ ಎಂಚಿನ ಗೊತ್ತುಂಡೆ ಯಾನಿಂದೇನು ಇತ್ತೆ ಪತ್ತೊಂಪೋಪುನು ಕೋಣ ಇತ್ತಿನ ಓಡದ ಬೇಲೆ ಶುರು ಮಾಡ್ತೇನಾ ಮಧ್ಯಾಹ್ನ ಮತ್ತೆ ಒಣಸು ಕೊನ ಓಡೋಡಿ ತೀದು ಪೋಪುನು ಜಲ್ಲ ಮೂರನೇ ದಿನ ಉಂಡುದು ಬರ್ಪೆ ಎನ್ನ ಓಡ ಅಪೆದ ಮೇಟು ಯಾರು ಅಮಸರು ಬತ್ತಿನ ಮರ ಓಡ ಹೊಚ್ಚಂಪೋದು ಅಲ್ಪ ಬಿಟ್ಟು ಹೋದು ಬುಕ್ಕ ಮಾಡ್ಕೊಂಡ ಧ್ಯಾನ ಬುಕ್ಕೋರೆನ ಓಡೋಡ್ ಬೋದು ಎನ್ನ ಓಡೋಡ್ ಬತ್ತೊಂಬತ್ತು ಆ ಓಡ ಆಯ ಓಡನ ಕೂಡ ಜೆಟ್ ಬೋದು ನಾವೇ ಎನ್ನ ಜನ ಅದು ಓಡಕೊನವಡು ಓಟದ ಬೇಲೆದೆ ನಾಂಡ ಮೂರಾನಿ ಒಂಜಿ ದಿನ ತೂಪೆ ಬೇರೆ ಬೋರ್ದಾಜ್ ಮಗುತ್ತೊಂದು ತನ್ನಿ ಮೀರಿಯರೆ ಮುಕ್ಳು ಬೋರ್ದಾಜ್ ಮಲ್ತು ಮಕ್ಕಂದು ಸರಿ ಬೋರ್ಡ್ ಐಕ್ ಮತ್ತೊಂದು ಹೋಗ್ ನಿಲ್ಲಡೆ ಕೊನ ಅಂಚ ಅದು ಮೆತ್ತೆ ಆಪುಜಿ ಒಯ್ ನೋಯ್ ಒಯ್ ಕೊಯ್ ಕೊರ್ಪು ಓಡನ್ ಮೈತುಕೊಂಡ್ರೆ ಕಾಕಾಜಿದ ಓಡನ ಈರ್ನ ಚೆಂಡೆಯನ್ನು ಮೈತುಕೊಣಪ್ಪ ಪಕ್ಕಡೆ ಮಂಡೆ ಚೊಡಿಲ್ಲ ಯಾರು ಮರಳು ಆತಿರೋದು ಅಂತ ಇತ್ತೆ ಬಲ್ಪು ಈತ್ ಕೊಡ್ತಾರೆ ಒಂಜಿ ನರ ಮಂಡ ಬರ್ಪುನ ಚೌಚಿ ಬೇರೆ.
ಆ. ಹ್ಮ್. ದಾನೆ. ಆ. ಆ. ಹ್ಮ್. ಅಂದ. ಹ್ಮ್. ಆ. ಬೊಕ್ಕ. ಬೊಕ್ಕ ಆ ಓಡ.
ಧೋನಿ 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 ಧೋನಿ
ಧೋನಿ ಬುಡ್ತಿ ಇತ್ತೆ ರೋಹಿತ್ ಸಂಧಿ
ಇನ್ನ ಶಕ್ತಿ ಓಡ ಓಡ
ಓಡ ಓಡನ ಇತ್ತೆ ಓಡ್ನ ಬರ್ತದ ಆ ಜನ ನಾಗರಾಜ್ ಶೆಟ್ರು ಬೆರಿಯಾರು ರೈಕುಲು ಇದು ಬೇಗ ಮುಟ್ತಾರೆ ಎಕಡೆ వంತ ನಾಜಾರೆ ಮುಟ್ಟ ಪೋಡು ಇರುವತ್ತ ಮುಜಿ ಕೊರ್ಪ
ಆಚಾರೆ ಆಚಾರೆ ಮುಟ್ಟೆ ಇರುವಂತ ಪೂಜಾ
ಓ ಬೇರೆ ಪಾಯಸದ ಕಂಬ.
ಕಾಂಗ ಕಾಂಗ ನಿಗಲ್ಲ ಬೇರೆ ಏನು
ಕಷಾಯ ಕಷಾಯ ಮಲ್ಪುನ ಮರ್ದು ಕೊರ್ಪುನೆ ಪಂಡಿತೆ.
ಓ ಇರು ಸಕಾಯ ಮಲ್ಪರ
ಸಹಾಯ ಅಸಹಾಯ
ಅವೆಂಚಿನ ಇತ್ತಿನ ಆಗುಲ್ಲ ಅಲ್ಲ ಒಂಜಿನ ಸೋಂಕು ತೂಪ್ಯಾನ್ ಆತ್ಮಲ್ಲ ಸೋಂಕು ತೂಪ್ಯಾನ್
ಇರು ಜಾರು ಮಲ್ಪರ ಕೊಲ್ಪೆನ್ ಗೊತ್ತು
ಮರ್ದದ ಬೇರೆ ಸೋಂಕುದ
ವಾನಮುನೆದ ಸೋಂಕು
ಐದು ತೂತೆ
ಕೋಟಂಡ ನಿಕ್ಕ ಕೋರಿಯನ ಆಯ್ತದ. ಏಯ್ ನನ್ನ ಇಲ್ಲ ಕೊಂಡು ತಿಕ್ಕೇದಿ
ಅವು ಸೋಂಕುದ ಅವು ಗೋಂಕುದ.
ಸೋಂಕುದೆಲ್ಲ ಮಲ್ಪರ ಆಪುನೆ.
ಎಂಚಿನ ಬೈದು
ಐದು ಓ ದೇವರೇ ಅಣ್ಣ ಆದ್ರೆ ಸಂಗೀತ ವಿದ್ವಾಂಸರೇ.
ಐದಿನ ನೈನ ಕೋರಿನ
ಸಂಗೀತ ಗೊತ್ತುಂಡೆ, ಸಂಗೀತ ಗೊತ್ತುಂಡೆ,
ಸಂಗೀತ ಗೊತ್ತುಂಡು
ವಾ ಸಂಗೀತ
ಎಂಕಲ್ಲ ಮಿತ್ತ ಇಲ್ಲದ
ಶ್ರುತಿ ಗೊತ್ತುಂಡೆ.
ಸುದ್ದಿ ಗೊತ್ತುಂಡು ಮಹೇಂದ್ರನ ಬುಡೇತಿ ಅದು ಕಂಡೆ ಬಿಟ್ಟು ಬೇತೆ ಬೇತೆ.
ಏನು ಎಂತ ನಾನೇ ಗೊತ್ತಿಲ್ಲ. ಯಾನಕ್ಕಲ್ಲ ಇಲ್ಲದ ಬಾಕಿಯಲ್ಲಿಲ್ಲ ವಾ ಶ್ರುತಿಯ
ಓ ಮರ್ಲ ಓ ಓ ದೇವರೇ ಪುಣ್ಯಮ್ಮ ನಿಕ್ಕು ಏರ್ನ ಬಿಡದಿ
ಸಿರಿತಿ
ಉತ್ತರಾದಿ ಗೊತ್ತುಂಡ, ಉತ್ತರಾದಿ ಗೊತ್ತುಂಡು, ದಕ್ಷಿಣಾದಿ ಗೊತ್ತುಂಡ,
ಆ ಗೊತ್ತುಂಡ ಆ
ಸಂಗೀತ ಗೊತ್ತುಂಡ.
ಮೂಲವ್ಯಾಧಿ ಗೊತ್ತುಂಡು.
ಮೂಲವ್ಯಾಧಿ ಗೊತ್ತುಂಡ ಎಂಡ ಮಾಡ್ತುಂಡು.
ಅದು ಬೋರ್ಡೆ ಮಾರ್ಕಪ್ಪ
ಉಂಡು ಉಂಡು ಮಾತೆಗಳು ಉಂಟು.
ಅಂದ ಇರು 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 ಏ
ಅದೇ ಮಧುಕರೆ ಮರ್ದದ ಮಧುಕರೆ ಪಂಡಿತೆ ಮರ್ದು ಬರ್ತಾರೆ ಮಾತೆಗಳು ಉಂಟು.
ಅಂದ ಏತಿತ್ತ ಮತ್ತೊಂದಿಲ್ಲ
ಹೋಯ್ತು ಕಡಿಮೆ ಇದ್ದು ಏತು ಓಡು ಆಪುಂಡು.
ಏತು ಸಾರದನ ಲಕ್ಷದ ಸಾರದನ ಏ ಸಾರದ ಏ ಸಾರದ ಐವತ್ತು ಸಾವಿರ ಏತ್ ಕಟ್ಟರೆ ತಿಂಗಳು
ಸಾವಿರ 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 ಲಕ್ಷ ಐವತ್ತು ಸಾವಿರ ಮುಟ್ಟದ ಗಾಡಿ
ಪಂಡು ದಿತ್ತೆ ಪಂಡು.
ಪಂಡು ದೀತೆ ಬಂದ ಉಂಡು ಉಂಡು ಉಂಡು.
ಪಂಡಿತೆ ಬಣ್ಣತ್ತಾರೆ ಪಂಡಿತೆ.
ಪಂಡಿಗೆ ಮರ್ತು ಗೊತ್ತಿಜ್ಜೆ ಇಂಜಾಗ ಹುಷಾರಿಜ್ಜೆ.
ಇರು ಏ ಅಣ್ಣ ಅಣ್ಣ ನೀನು ಸಕ್ಕನ ಬಾರಿ ಅಣ್ಣ ಜೆನ್ನೇನು ಬರ್ತದೆ ಅಣ್ಣ ಎನ್ನ ಇನ್ನೇನು ತಲೆ ಅಣ್ಣ ಇರು ಮದ್ದು ಮಾತೆಗ್ಲ ಕೊಡ್ಪಾರ
ಹ? ಮಾತೆಕ್ಲ ಮರ್ದು ಕೊರ್ಪೆ ಅನ್ಕೊಂಡು ಈತ ಮಲ್ಲ ಚೀಲದ
ಅಣ್ಣ ಏನಿಲ್ಲ ಬಲ್ಲೆ
ಯಾವ
ಎನ್ನ ಎನ್ನ ಅಕ್ಕನ ಮಗಿಯೋರಿ ಪಾತೇರ್ನೆಲ್ಲ ಇಜ್ಜೆ ಪಾತೇರ್ನಿಜ್ಜೆ ಲಕ್ಕದ ನಡಪೆರೆ ಅಪ್ಪುಜಿ ಪಾತೇರ್ಜೆ ಖಾಲಿ ತಿನ್ಪುನ ಕಣ್ಣು ಬುಲ ದಿಂಚ ತೂಪುನ ಮಾತ್ರೆ ಬೊಕ್ಕ ಪುಲ್ಪುನು ಒಂಜಿ ಮದ್ದು
ಹ ಹ ಹ ಹ ಕೊರ್ಪೆ ನಾನು ಪಾತ್ರನ ಲೆಕ್ಕ ಮಲ್ಪುವೆ ಬೊಕ್ಕ ಲಕ್ಕ ತುಂಬಿಯನ ಪೂರ ಏನ್ ಮಾಡ್ತಾರೆ ಪೂರ ಅವು ನರಂಬುದ ಅವೇ ಮರ್ದು ಕೊರ್ಪೆ ಇದು ಏತು ವರ್ಷ ಅವು ಬಾಲೆಗೆ ಛಾವು.
ಇಜ್ಜುಂತು ನಡಪೆ ನಡಪೆರ್ನೆ ಆಪುಜಿ ಅಂತ ಬಲ್ಲೆ ಅಣ್ಣ ಕೋಡೆತ್ ಮುರಳಿ ಪೆದ್ದಿನಿ
ಕೋಡೆ ತುಮುರಂಡಿದ ಬಾಲೆ ಮಾತಾಡ ಮಾತಾಡ್ಲೆ. ಕೋಡೆ ತುಮುರಂಡಿದ ಬಾಲೆ ನಡಪಡೆ
ಮರ್ತು ಮರ್ತು ಮರ್ತಿತ್ತ ಕೊರ್ಪೆ.
ಮತ್ತೆ ನಿನ್ನ ಅಮ್ಮ ಬರು ಮಣಿಪುಜಿ ಬಂದು ಮರಳದ ಪ್ರಶ್ನೆ ಕೇಳ್ಬ
ಮರ್ಲ ಲಕ್ಷ್ಯ
ಯಾರು ಏ ಯಾರು ಇಲ್ಲ ಯಾವ ಮಾತಾಡೋದು.
ಉಂಡು ಅಪಗವೆ ಅವು
ಈ ಸೈತಾನೆ
ಎನ್ನು ಬಾಯಿ
ಕೋಡೆತ್ತು ಮುರಣಿ ಪೆತ್ತಿನ ಬಾಳೆ ಲಕ್ಕ ವಾಲ್ ಬರ್ತೀವು.
ಎನ್ನ ಮರ್ತು ಬಿಯ ಕಟ್ಟೋಣ
ಪ್ರತಿಭೆ ಬಿಲೆ ಕಟ್ಟುವಳೆ ಏರಿಯಾಗಿ
ಏನಿ
ಏರಿಯಾಗಿ
ಯಾನ
ಹಾ
ಹೇ
ಯಾನೆ ಯಾನೆ ಎಂಕಣ್ಣೆ
ಹಾ
ಹೇ
ನಿಕ್ಕನ್ನೆ ನಿಕ್ಕನ್ನೆ ಅದು ಈ ಏರಿಯಾ.
ಎಂಕಣ್ಣೆ ಯಾನೆ ಎಂಕಣ್ಣೆ
ಹಾ
ಎಂಕನ್ನತ್ತು ಓ ಮಂಗ ಎಂಕೆ ಎಂಕು ಎಂಕು ಓಡದ ಎಂಕು ಏನ್ ಗೊತ್ತುಂಡಪ್ಪ?
ಆಹಾ ಎಂಕೆ ಎಂಕು ಹಾ ಯಾರು ಗೊತ್ತುಜ್ಜಿ ಅವು ಎಂಕ್ ಗೊತ್ತಾಜಪ್ಪ
ಏನ್ ಗೊತ್ತುಂಡ?
ತಿಗಡೆ ಬೇಡಿ ಸೈವಿ.
ಮಧುರಾಜ ಗೊತ್ತುಂಡ? ಮಧುರಾಜ ಗೊತ್ತುಂಡ?
ಇದ್ರೆ ಗೊತ್ತುಂಡೆ.
ಗೊತ್ತಿಜ್ಜಿ.
ಮಧುಪುರತ್ತ ಮಧುರಾಜ ಗೊತ್ತುಂಡ?
ಗೊತ್ತಿಜ್ಜಿ.
ದಾಯ ಬದುಕದ ಓ ಮರ್ಲ ಸಂಗೀತ ವಿದ್ವಾಂಸೆ ಬೇ ಸಂಗೀತ ಗೊತ್ತುಂಡ?
ಹಾ ಗೊತ್ತಿಜ್ಜಿ.
ಮೇಘ ಮಲ್ಲಾರ ಗೊತ್ತುಂಡ? ರಾಗ ಗೊತ್ತುಂಡ? ನಿಂಗೆ ಉತ್ತರಾದಿ ಗೊತ್ತುಂಡ?
ಗೊತ್ತಿಜ್ಜಿ.
ಬೊರ್ಚಿ ಶಿವರಂಜಿನಿ ಗೊತ್ತುಂಡ?
ಗೊತ್ತಿಜ್ಜಿ.
ಬೊರ್ಚಿ ಇದು ವಾ ರಾಗ ಗೊತ್ತುಂಡು ಬಲ್ಲ ವಾ ರಾಗ ಗೊತ್ತುಂಡ?
ಮರ್ತನ ಎಂಕೊರಾಗ
ಓ ಓ ಅವು
ಜಾದ ಬಡಿ ಗೊತ್ತುಂಡೆ.
ಅವು ಪೂಂಟಿ ಪುಡಿ ಮಾರ್ರೆ, ಚಾದ ಪೊಡಿ ಅಂತ ಮರಲ.
ಚಾತ ಪಡಿ ಅತ್ತ, ಹಿಂದದ ಪೊಡಿ.
ಈಂದದ ಪೊಡಿ ನಿನ್ನ ದೂಪೇರಿ ಈಂದದ ಪೊಡಿ. ಕಾಮವರ್ಧಿನಿ ಗೊತ್ತುಂಡ ರಾಗಲಿಕ್ಕೆ?
ಅವು ಗೊತ್ತುಂಟು, ಆ ಗೊತ್ತುಂಟು.
ಸತ್ಯ ಅಲ್ಲೇ ನೇ ಪಂಡಿತರೇ ಏಪಲುಂಡತೆ ಕೆಲವು ಸಂಗೀತನು ತೂಪುಣ ಎಲ್ಲ ಕಲ್ತುದಿಪ್ಪು ಇದೆ ಆಟ ತೂದು ನಲಿಪೆರ ಕಲ್ಪನ ಇಜ್ಜರ,
ಹಾ, ಕಾಮವರ್ಧಿನಿ ರಾಗ ಗೊತ್ತುಂಟು. ಕಲ್ತದ್ದು
ಉಳ್ಳೇರಿ
ಮದ್ದಳೆ ಬೊಟ್ಟೆನ್ ತೂದು ಬೊಟ್ಟೆರ ಕಲ್ಪನ ಇಜ್ಜರ.
ಉಳ್ಳೇರಿ.
ಇಂದಿಯನೆ ಸಂಗೀತ ಈರ್ನ ಕೇಂದು ಕೇಂದು ಒಂಜಿ ರಾಗ ಓ
ಕಾಮವರ್ಧಿನಿ ರಾಗ ಗೊತ್ತುಂಡ? ಗೊತ್ತುಂಡು ಗೊತ್ತುಂಡನ್ನು ಪಂಡ ಯಾವ್ದಿ ಪಡು.
ಹಾ ಪಟ್
ಕಾಮವರ್ಧಿನಿ ರಾಗ ಪನೆ.
ಅವು ಸುಲಭತೆ.
ಓ ಮರ್ಲ ಈ ಎಂಚಿನ ತೂವೊಂದಿಲ್ಲ
ಸತ್ಯ ಪನ್ ಸತ್ಯ ಪನ್ಪೆಮ್ಮ, ಅವು ಕಾಮವರ್ಧಿನಿ ರಾಗ ಅತ್ತು, ಕಾಮ ಅರ್ಧುನಿ ರಾಗ.
ಬಕ ಈರ್ಲ ಎಂಚಿನ ಆಡ ಕೇಪರತ್ತೆ ಆಯ್ತು.
ಆಯನ ದಾದೆನ್ಕೆ
ವಿವೇಕಾನಂದರು ಗೊತ್ತುಂಡ ಅದಕ್ಕೆ? ಯುವಕರೇ ಹೇಳಿ ಎದ್ದೇಳಿ ಎಂದು ಬಂದಾರು ವಿವೇಕಾನಂದರು.
ಬೇಕು ಬೇಕು
ವಿವೇಕಾನಂದರು ಬಂದ ಏನು ಗೊತ್ತುಂಡ?
ಬೇಕು ಬೇಕು ನಾಯಿ ಬೇಕು.
ಮರಲೇ ಇದೆ. ಈ ಹೆಂಚಿನ ಕುಟಲ್ಲ ಪರಕಲ್ಲ
ಎಡ್ಡೆ
ಹೆಚ್ಚಿನ
ಮಂಜ.
ಹೆಚ್ಚಿನ ಮರಳು ಸಂಗೀತವನ್ನು ಕಟ್ಟಬನ, ಸಂಗೀತವನ್ನು ಕಟ್ಟವ.
ಓ ಮರ್ಲ ಎಡ್ಡೆ ಆಪುಜಿ ಈಗ
ಸಿಗಲೇ ಕುಂಟು ವಾಡ್ನದ ಈಗ
ಸಿಗಲೆ ಪೂರ ಗುಂಟು ಮಾಡ್ರೆ ಅಪ್ಪ ಅರ್ಥದೇ ಬಾರ್ದು.
ಎರಡು ಅಂಗಿ ಚಿಹ್ನೆ.
ಅದು ಹಂಗೆ
ಹಂಗೆ ಉಂಟು.
ಅಂಗಿ ಪಾರಿಜಿದಾಯೆ. ಸಂಗೀತನು ನಮ್ಮ ಬಂಧನ ಜೀವನ ಬಲ್ಲಿ ಮುಂದೆ ಟಿಪ್ಪುನ ಪೂರ ಸಂಗೀತ ಎಷ್ಟನ ಎಷ್ಟು
ಒಂದು ಪೂರ ಒಂದು ಒಂದು
ಸಂಗೀತ ಲಕ್ಕೆ ಬಾಯಿ ಬಾರಿ.
ಎಚ್ಚಿನ ಬುಡ್ಕೊಂಡು ಅವು ಸಂಗೀತ ಎರ್ಪುಣಿ
ಅವು ಇತ್ತ ನೆಟ್ಟು ಪೂರ ಸಂಗೀತ ಒಂಜಿ ಐನಾಜಿ ಏಳು ವರ್ಷ ನೆಟ್ಟು ಪೂರ.
ಗಂಗಸರ.
ಮರಲೇ ಇದೆ.
ಎಲ್ಲ ಕೇಂದ್ರ.
ఏంದೆ?
ಅಣ್ಣ, ಹೆಂಗ್ ಗೊತ್ತು ವಿವೇಕಾನಂದ?
ವಿವೇಕಾನಂದರು ಐಕ್ಯ ಬರ್ಪುಣಂದ ಶಾಲೆ ಪೋಡು ಮೇ ಶಾಲೆ ಪೋಡು ಮೂಲ ಬಲಿ ಬರ್ಪುಣಂತ ಮರ್ಲೇದೆ. ಶಂಕರಾಚಾರ್ಯರು ಗೊತ್ತುಂಡೆ?
ಹಾ, ಶಂಕರಪ್ಪ ಶಂಕರಪ್ಪ
ದ್ವೈತ ಮತ ಅದ್ವೈತ ಶಂಕರಪತಿ ಇರ್ನ ಅಂದೆ ಶಂಕರಪತಿ ಶಂಕರಾಚಾರ್ಯರು ಗೊತ್ತದೆ? ದ್ವೈತ ಮತದ ಸಿದ್ಧಾಂತನ ವಿಶ್ವವ್ಯಾಪಕ ಮಂತ್ರ ಶಂಕರಾಚಾರ್ಯರು ಗೊತ್ತದೆ? ಐಕ್ಯ ಬನ್ಪುಣಂಬೆ ಶಾಲೆ ಬೋರ್ಡ್ ಮನ್ಪುಣ ಐಕ್ಯ ಐಕ್ಯ ಬನ್ಪುಣ ಲಕ್ಷ ಲಕ್ಷದ ಲಕ್ಷ ವರಿಪುಣ ಚಿತ್ರ ಸಂಖ್ಯೆ ಹೋಗುದು ಗೊತ್ತು ನಮ್ಮೆ ಗೊತ್ತು ನಮ್ಮೆ.
ಒಂದು
ಐಕ್ಯ ಬನ್ಪುಣ ಶಾಲೆ ಬೋರ್ಡ್ ಮನ್ಪುಣ ಐಕ್ಯ ಆರ್ಯಭಟ ಏರು ಗೊತ್ತುಂಡ? ಗೊತ್ತಿದ್ದ ಮಕ್ಕ ಮಾರಿ ದೆತ್ತೊಂದ್ರ ಪೋತ ಅಂದಬೆ ಇಂದ ದೆತ್ತೊಂದ್ರ ಪೋತ
ಎಂಜಿನ ಗೊತ್ತಿದೆ ಅಂದ್ರೆ ಪೋತಪ್ಪ.
ಹೊಸತ್ತು ಐಕ್ಯ ಬಂದ್ಬಿಡು ಶಾಲೆ ಬೋರ್ಡ್ ಮೇ ಶಾಲೆ ಬೋರ್ಡ್ ಮರ್ಲ ಇದ್ಲಾಗ ಒಂದೆರಡು ಪತ್ತು ಮುಟ್ಟ ಒಂಜಿ ಸಂಖ್ಯೆ ಬಣ್ಣ ಬನ್ಮೆ ಗೊತ್ತಿಜ್ಜಿ.
ದಾಲ
ಐಕ್ಯ ಬಂದ್ಬಿಡು ಶಾಲೆ ಬೋರ್ಡ್ ಒಂದು ರಾಮೇ ರಾಮ.
ಓಯ್.
ರಾಮ.